Hi hello friends, welcome back to our channel we are farmers one. ಇವತ್ತಿಗೆ ನಾವು ತೊಗರಿ ಬಿತ್ತಿ ಆರೇಳು ದಿನ ಆಯಿತು. ಬ ಮಳೆಗೆಲ್ಲ ಕಾಣಕತ್ತಾವ. ಹತ್ತಿ ಉರಿಸಿ ಒಂದು ನಾಲ್ಕೈದು ದಿನ ಆಯಿತು. ಅದನ್ನು ಅಲ್ಲೊಂದು ಇಲ್ಲೊಂದು ಮೊಳಕೆ ಕಾಣಕತ್ತಾವ. ಸದ್ಯಕ್ಕೆ ಎರಡು ನಾವು ಊರಿದ್ದು ತಿರುಗಿ ಮರ್ದ ಒಂದಿನ ಬಿಟ್ಟಿಸಿ ಎರಡನೇ ದಿನದಲ್ಲಿ ಮಳೆ ಚಾಲು ಆದದ್ದು. ಇನ್ನೂ ನಿಂತಿಲ್ಲ, ಇನ್ನೂ ಸ್ವಲ್ಪ ಈಗ ಕಮ್ಮಿ ಆಗ್ಯದ. ನಮ್ಮ ಮೋಡದೆಲ್ಲ ಫುಲ್ ಅದ. ಅದಕ್ಕೆಲ್ಲ ಹೊಲ್ದಾಗೆಲ್ಲ ನೀರದ ಹರ್ದಿಸಿ ಎಲ್ಲ ಕೊನಾರಿ ಬಿದ್ದೀಸಿ ಬೀಜ ಎಲ್ಲ ಹರ್ಕೊಂಡು ಹೋಗ್ಯಾವ ಅಂತಂದ್ರೆ ಅದಕ್ಕೆಲ್ಲ ನೋಡೋಕೆ ಬಂದೀನಿ. ಹೆಂಗೆ ಅಂತ ನಿಮ್ಗೊಂದು ತೋರಿಸ್ತೀನಿ, ನೋಡಕತ್ರಿ. ನೋಡಿರಿ, ಇದೆಲ್ಲ ನಮ್ಮ ಮಾಮಂದು ಹೊಲ ಇದು. ಈ ಬೇವಿನ ಗಿಡದಲ್ಲಿ ಇದೆಲ್ಲ ನೀರ ತುಂಬ್ಕೊಂಡು ಮತ್ತು ಈ ಕಡೆ ಸ್ಟೇಟ್ ಎಲ್ಲ ಬಂದು ಎಲ್ಲ ಉಸುಕೆಲ್ಲ ಹೋಗಿ ಎಲ್ಲ ನೀರು ನಿಂತ ನೋಡ್ರಿ. ನೀರೆಲ್ಲ ನಿಂತಿಸಿ ಈಗ ಬತ್ತೇವ. ಬರ್ರಿ ತೋರಿಸ್ತೀನಿ. ನಾವು ಹಾಕಿಂದ ಹೊಲ್ದಾಗನಿ ಏನು ಗತಿ ಆಗ್ಯದ ತೋರಿಸ್ತೀನಿ. ಹೋದ ವರ್ಷ ಅಂತೂ ಮಳೆ ಬೇಕು ಬೇಕಂದ್ರೂ ಬರಲಿಲ್ಲ. ಈ ವರ್ಷ ಫಸ್ಟನೇ ಬಂತು, ಚಲೋ ಆಗಿತ್ತಲ್ಲ. ಹತ್ತಿ ಎಲ್ಲ ತೊಗರಿ ಎಲ್ಲ ಊರಿದ್ವಿ, ಅದು ಸ್ವಲ್ಪ ಹೆಚ್ಚಿಗೆ ಆಗಿಬಿಡ್ತು ಎರಡು ದಿನದ. ಇವತ್ತು ಸ್ವಲ್ಪ ಕಮ್ಮಿ ಆಗ್ಯದ, ಸ್ವಲ್ಪ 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 ಬರಕತ್ತದ. ನಿನ್ನೆ ಮೊನ್ನೆ ಅಂತೂ ರಾತ್ರಿ ನೈಟ್ ಫುಲ್ ಬಂದು ಈ ಥರ ಎಲ್ಲ ಆಗಿಬಿಟ್ಟದ ನೋಡ್ರಿ. ಇದು ಮಣ್ಣು ಆ್ಯಕ್ಚುಲಿ ಇದಂತ್ರ ಏನಿಲ್ಲ, ನೀರು ಅದ್ಗೆ ಶಿಷ್ಟಡಲ್ಲ ಹೊಲ್ದಾಗ ಬರೀ ಹೊಲ ಒಳಗಿನ ಕಲ್ಲು ಕಾಣಕತ್ತಾವ. ಈ ಥರ ಬಂದ್ಬಿಟ್ಟದ ಮಳೆ ಬರೀ ಎರಡೇ ದಿನದಾಗ. ಇಲ್ಲಿ ಬೀಜ ಊರಿದೆಲ್ಲ ಬೀಜ ಎಲ್ಲ ಹರ್ಕೊಂಡು ಹೋಗಿಸಿ ಬೆಂಚಿಗೆ ಒಂದು ಮೂಲೆ ನಿಂತಿರ್ತಾವೆ ನೀರಿನ ಕೂಡ. ಇಲ್ಲಿ ಏನು ಮಾಡಿದ್ರು ಆಗೋದಲ್ಲ ಅದು. ಅದಕ್ಕೆಲ್ಲ ನಮ್ಮ ಹೊಲ ಏನಾಗೈತೆ ತೆಗೆದಂತ ನೋಡೋಕೆ ಬಂದೀನಿ. ಇದು ನೋಡ್ರಿ, ಇದು ತುಂಬಿ ಒಡ್ಡು ಒಡೆದ್ಗೇಸಿ ಈ ಕಡೆ ಹೋಗ್ಯಾವ ನೀರು. ಇನ್ನು ನಿಂತವು ಅದು ಕಾಲ ಜರುಗತ್ತಾವ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತೆ ಆಗ್ಯದಲ್ಲ. ಮತ್ತು ಆ್ಯಕ್ಚುಲಿ ಅದ್ರಂಗೆ ಇರಬೇಕಲ್ಲ. ಮೊನ್ನೆ ಬೆ ಮಳೆ ಬರೋಕೆ ಮೊದಲು ಅದ್ರಂಗೆ ಇತ್ತು ಎಲ್ಲ, ಸಾಲದ ಬಿಟ್ಟು ಹತ್ತೆಲ್ಲ ಊರಿದ್ರು. ಈಗ ನೋಡ್ರಿ ಆ ಥರ ಆಗಿಬಿಟ್ಟದ, ಬರೀ ಕಲ್ಲು ಕಾಣಕತ್ತಾವ. ಈ ಥರ ಮಣ್ಣೆಲ್ಲ ಹರ್ಕೊಂಡು ಹೋಗಿಸಿ ಅಲ್ಲಿ ಬಿದ್ದದ, ಬರೀ ಕಲ್ಲು ಕಾಣತ್ತಾವ. ಊರಿದ ಬೀಜ ಎಲ್ಲ ವೇಸ್ಟ್ ಆಲ್ಮೋಸ್ಟ್. ಈ ಹೊಲ್ದಾಗ ಒಂದು ಅರ್ಧ ಪ್ಯಾಕೆಟ್ ಬೀಜ ಅಂತ ವೇಸ್ಟ್ ಆಗಿರ್ತಾವೆ. ಇಲ್ಲಿ ನೋಡ್ರಿ, ಮತ್ತೆ ನೀರು ಇಲ್ಲಿ ಬಂದು ನಿಂತಾವ. ಇಲ್ಲಿ ನೋಡ್ರಿ, ಇದು ಏನಾಗೈತೆ ಮತ್ತೆ ಈ ಒಡ್ಡು ಹೊಡೆದಕ್ಕೆ ಈ ಸುತ್ತ ಹೊಲ್ದನು, ಈ ಹೊಲ್ದನು, ಈ ಕಡೆ ಸುತ್ತಲ ಹೊಲ್ದನು. ಯಾಕಂದ್ರೆ ಈ ಸೈಡ್ ಮುಂದೆ ಗಡ್ಡೆ ಅದ, ದಿಬ್ಬೆ ಅದ. ದಿಬ್ಬೆ ಮಳೆ ನೀರೆಲ್ಲ ಸ ನಡ್ಬರ್ಕ್ ಒಬ್ರು ಹೊಲ್ದಾಗ ಒಬ್ರು ಬಂದೇಸಿ ಹಿಂಗೆ ಬಂದು ಮೇನ್ ಇಲ್ಲಿ ಬಂದು ಜಾಯಿಂಟ್ ಆಗಿ ಇಲ್ಲಿ ಹೋಗಿ ಅಲ್ಲಿಗೆ ಹೋತಾವ ಮತ್ತೆ ಗದ್ದಿಗೆ. ಅದಕ್ಕೆ ಹಿಂಗಾಗ್ಬಿಟ್ಟದೆ. ಇದೇ ನೋಡ್ರಿ ನಾವು ಮಾಡಿದಲ್ಲ, ಏನು ಸತ್ಯನಾಶ ಆಗಿಬಿಟ್ಟದ, ಏನು ಉಳ್ದಲ್ಲ ಇದ್ರಾಗಂತ. ಇನ್ನು ಈಗ ಅಲ್ಲೊಂದಿನ ಇದೊಂದು ಹತ್ತಿ ಮಳಿಗೆ ಇದೊಂದು. ಈ ಸೈಡ್ ಅಂತೂ ಫುಲ್ಲು ಆ ಮಾವಿನ ಗಿಡದ ಬೆಲೆ ಇದೆ. ಇಲ್ಲಿ ಕೊನರು ಆಲ್ಮೋಸ್ಟ್ ಇಲ್ಲಿ ಒಂದು ಎರಡು ಸಾಲು ಹೋಗ್ಯಾವ, ಮತ್ತು ಇಲ್ಲಿ ನಡಬರ್ಕ ಒಂದು ನಾಲ್ಕೈದು ಸಾಲು ಹೋಗ್ಯಾವ. ಆ ಕಡೆ ಒಂದು, ಅಲ್ಲಿ ಒಂದು. ನಾವು ಅಲ್ಲಿ ತುಂಬ ಬಿದ್ದಾವನಿ ಕೊನಾರಿ. ಏನೋ ಈ ಸ್ಟಾರ್ಟಿಂಗ್ ಇದು ಮಳೆಗಾಲ, ಏನೋ ಮಳೆ ಜೋರು ಬಂದಾಗ ಏನು ಇರ್ತದವ ಏನೋ ಬಿಡ್ತಾವ, ಅಲ್ಲಿ ಇಲ್ಲಿ ಉಳಿಬೋದು. ಒಂದು ಪ್ಯಾಕೆಟ ಲಾಸ್ ಆಗ್ತದೆ, ಒಂದು ಮೂರು ನಾಲ್ಕು ಪ್ಯಾಕೆಟ್ ನಾವು ಆದೊಟ್ಟು ಆಗ್ತದೆ. ಇಲ್ಲಿ ನೋಡ್ರಿ ಮತ್ತೆ ಇದನ್ನು ತೆಗ್ದು ಬಿದ್ದದ ಈ ಥರ. ಆ್ಯಕ್ಚುಲಿ ಮೇನ್ ಅಂದ್ರೆ ಇಲ್ಲಿ ಮೊದಲು ಈ ಥರ ಒಂದು ಡೋಣ ಇತ್ತದ. ಇಲ್ಲಿ ಡೋಣ ಇತ್ತಂದ್ರೆ ಈ ಸೈಡ್ ಏನು ಈ ಥರ ಕೊನೆರದು ಬೀಳ್ತದಲ್ಲ, ಈ ಹೊಲನೆಲ್ಲ ನೀರು ಬಂದು ಇಲ್ಲಿ ಜಾ ಇಲ್ಲಿ ನಿಂದಿರ್ತದೆ. ಇಲ್ಲಿ ಒಂದು ಬೆಂಚ್ ಇರ್ತದೆ, ಆ ಹೊಲ್ದಾಗ ಹೆಂಗೆ ನಿಂತಾವ ಆ ಥರ. ಹಾಂ, ಇದು ನಡಬರ್ಕ ಡೋಣ ಯಾಕಿರಲಿ ಏಕೆ ಇರಲ್ಲ ಅಂತ ಹೊಲ್ದವ್ರು ಡೋಣ ತೆಗಿಸಿಬಿಟ್ರು. ಈ ಗಡ್ಡಿದ್ರೆ ಡೋಣ ಇರ್ತದೆ. ಅದ್ರ ಸಲುವಾಗಿ ಈ ಸೈಡೆಲ್ಲ ನೀರು ಬಂದು ಎಲ್ಲ ನೀರು ಮಳೆ ನೀರು ಬಂದು ಎಲ್ಲ ಇಲ್ಲಿ ಜಾ ಇಲ್ಲಿಂದಲಾರ್ದು ಈ ಕಡೆ ಹೋಗೇಸಿ ಪೂರ ಹೊಲ ತುಂಬ ಕೊನರಿ ಬೆಳಕತ್ತಾವ. ಹತ್ತಿನೆಲ್ಲ ನಾಟ್ಯವ ಕಾಣ್ತಾವಲ್ರಿ, ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಕಾಣ್ತಾವ. ನಾಳೆ ಎಲ್ಲ ನಾಡ್ದು ಫುಲ್ ಮ್ಯಾಕ್ ಬಂದ್ಬಿಡ್ತಾವೆ ಎಲ್ಲ. ಸ ಮಳೆ ಎಲ್ಲ ಚಲೋ ಆಗ್ಯದ, ಹತ್ತಿಗಳನ್ನೆಲ್ಲ ಚ ಬೆಳೆಗಳೆಲ್ಲ ಊರಿದು ಬಿತ್ತಿದೆಲ್ಲ ಚಲೋ ನಾಟಕತ್ತಾವ. ಅಂದರೆ ಇಂಥ ಹೊಲ್ದಾಗೆ ಸ್ವಲ್ಪ ಎಲ್ಲ ಲಾಸ್. ಬರ್ರಿ ಆ ಸೈಡ್ ಒಂದು ಸತಿ ತೋರಿಸ್ಬಿಡತ್ನಿ ನೋಡಕತ್ತೀರಿ. ಇಲ್ಲಿ ನೋಡ್ರಿ ಮತ್ತೆ ಈ ಸೈಡ್ ಮ್ಯಾಗ ಅಲ್ಲಿ ಗಿಡ ಕಾಣತ್ತಲ್ಲ ಕಂಬದಿಂದ, ಅಲ್ಲೇದಿ ಈ ಕಡೆ ಇಳ್ಕಲಿ ಅದ, ಸ್ಲೋಪ್ ಅದ. ಅಲ್ಲೇದಿ ನೀರೆಲ್ಲ ಹೊಲ್ದನ ಹೊಲ್ದ ನೀರು ಬಂದು ಈ ಹೊಲ್ದಾಗ ಅರ್ಧ ತೊಗೊಂಡು ಬಂದು ಈ ಸೈಡು ಮತ್ತು ಈ ಸೈಡ್ನ ಎರಡು ಜಾಯಿಂಟ್ ಆಗೇಸಿ ಇಲ್ಲಿ ಬಂದು ಡೊಣನೆ ಹೊಡೆದವ. ಡೊಣ ಹೊಡೆದು ಹೊಲ ತುಂಬ ಹರಿದಾಡ್ಯಾವ. ಈ ಥರ ಆಗೈತೆ ಈಗ ಆಲ್ಮೋಸ್ಟ್. ಇಲ್ಲಿ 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 ತನ ಈ ಕಡೆ ಒಂದು ಮೂಲೆ ಸ್ವಲ್ಪ ಉಳಿಸ್ಯಾವ. ಇದೆಲ್ಲ ಹೊಲ ತುಂಬ ಹೋಗೇಸಿ ಮೇನು ಅಲ್ಲಿಗೆ ದೊಡ್ಡ ಡೊಣಕ್ಕೆ ಜಾಯಿಂಟಾಗಿ ಅಲ್ಲಿ ಆ ಕಡೆ ಹೊಲ್ದಾಗ ಈ ಥರ ಆಗಿಬಿಟ್ಟವ. ಇಲ್ಲೇನು ಬೆಳೆ ಆಗೋ ಡೌಟ್ ನನಗಂತ. ಬೀಜ ಅವ ಏನು ಹೋಗ್ಯಾವ ಹರ್ಕೊಂಡು ನೋಡು. ಇನ್ನೊಂದು ಎರಡಿಲ್ಲ ಮೂರು ದಿನದಾಗ ಬೀಜ ಬ ಇದ್ದು ಅಂದ್ರೆ ಮೊಳಕೆ ಬರ್ತಾವ, ಗೊತ್ತಾತು ತೋರಿಸ್ತೀನಿ ನೋಡಕತ್ರಿ.
ಇದೊಂದು ಪಟ್ಟಿ ಮತ್ತು ಅಲ್ಲಿ ಇನ್ನೂ ಒಂದು ಅದ ತೋರಿಸ್ತೀನಿ. ಅದೊಂದು ಎರಡು ಎಕರೆ ಆಗ್ಬೋದು. ಒಂದು ದೊಡ್ಡದಾದ ಹೊಲ, ಒಂದು ಸ್ವಲ್ಪ ಅರ್ಧ ಮೂಲೆ ಅದ. ಅದೊಂದು ಎರಡು ಎಕರೆ, ಇದೊಂದು ಎರಡು ಎಕರೆ, ಟೋಟಲು ನಾಲ್ಕು ಎಕರೆಗೆ ಎರಡು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಲೀಸ್ಗೆ ಹಾಕ್ಯಂದ್ವಿ. ಅಂದ್ರೆ ಎರಡು ವರ್ಷ ಬೆಳೆ ನಮ್ಗೆ. ನೀವು ಎರಡು ವರ್ಷದಾಗ ಎಷ್ಟು ಬೆಳೆಯಾರ ತೊಕ್ಕೊರಿ ನೀವು, ಅವರಿಗೆ ಎರಡು ವರ್ಷ ಕೂಡಿ ಐವತ್ತು ಸಾವಿರ ರೂಪಾಯಿ ಕೊಡಬೇಕು. ಹಾಂ, ಫಸ್ಟಿಗೆ ಐವತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟದ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಈ ವರ್ಷ ಬೆಳೆಗೆ, ಅಂದ್ರೆ Deepavali time, December November December ಟೈಮಿಗೆ ಉಳಿದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟುಗೆ ಲೆಕ್ಕ ಚುಕ್ತ ಮಾಡೋದು. ಆಮೇಲೆ ಮುಂದಿನ ವರ್ಷ ಎಷ್ಟು ಬೆಳೀತದೆ ನಿನಗೆ ಲಾಭ. ಈ ವರ್ಷ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ತೆಗೆದೇಸಿ ನೀ ಇನ್ವೆಸ್ಟ್ ಮಾಡಿದ್ದೆಲ್ಲ ತೆಗೆದ್ಗೇಸಿ ಉಳಿದದೆಲ್ಲ ನಿನಗೆ ಲಾಭ. ನೋಡು ಈ ವರ್ಷ ಎಷ್ಟಾಗ್ತದ ಅಂತ ನಿಮ್ಗೊಂದು ತೋರಿಸ್ತೀನಿ. ಹೋದ ವರ್ಷ ಹೆಂಗೆ ತೋರಿಸ್ತೀನಿ ಆ ಥರ. ಹತ್ತಿ ಈ ಹೊಲ್ದಾಗ ಎಷ್ಟು ಉಳಿತು, ಆ ಹೊಲ್ದಾಗ ಎಷ್ಟು ಉಳಿತು, ಇದು ಹೊಲ ಎಷ್ಟು ಬೆಳೀತು, ಆ ಹೊಲ ಎಷ್ಟು ಬೆಳೀತು ಅಂತ ತೋರಿಸ್ತೀನಿ, ನೋಡಕತ್ರಿ.